Hello, check, check, hello, hello, check.
ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಎಚ್ ಎಸ್ ಆರ್ ಅಲ್ಲಿ ದಿ ಆನಂದಂ ಕೆಫೆ ಓಪನ್ ಆಗ್ತಿದೆ ಅಂಡ್ ಕಂಪ್ಲೀಟ್ಲಿ ಪ್ಯೂರ್ ವೆಜ್. ಎಲ್ಲರೂ ಇಷ್ಟಪಡುವಂತ ಒಂದಷ್ಟು ಐಟಮ್ ಅಂದ್ರೆ ನಮ್ಮ ಡೇ ಟು ಡೇ ಲೈಫ್ ನಲ್ಲಿ ನಾವ್ ಏನ್ ತಿಂತೀವೋ ಅದನ್ನ ಸ್ಪಾಂಟಾನಿಯಸ್ ಆಗಿ ಆ, ನಮಗ್ ಬೇಕಾಗಿರುವಂತ ಟೇಸ್ಟ್ ಅಲ್ಲಿ ಮಾಡ್ತಾ ಇದ್ದಾರೆ. Especially I saw the board, ನನ್ನೊಂದು ಫೇವ್ರೇಟ್ ಇದೆ ಈ plain dosa and ghee podi dosa and also this idli. So ಈ ತರದ್ ಇರ್ಬೇಕಾದ್ರೆ ಯಾವಾಗ್ಲೂ it's mouth watering. So I wish Anandam Cafe all the very best. ಅದ್ರ ಜೊತೆಗೆ this is your first time ಅಲ್ವಾ? ಸೊ ಜ್ಯೋತ್ಸ್ನಾ ಅಂಡ್ ರಾಜೇಶ್ ಗೌತಮ್ ಅವರು ಒಟ್ಟಿಗೆ ನಿಂತು ಈ ಒಂದು ಆನಂದಂ ಕೆಫೆನ ಓಪನ್ ಮಾಡಿದ್ದಾರೆ. ತುಂಬಾ ದೊಡ್ಡ ಹೆಸರು ಮಾಡ್ಲಿ. ನಾನು ಆಗ್ಲೇ ನಿಮ್ಗೆ ವಿಶ್ ಮಾಡಿದ ಹಾಗೆ ಇನ್ನೊಂದ್ ನಲ್ವತ್ತು ಔಟ್ಲೆಟ್ಸ್ ನ ಓಪನ್ ಮಾಡುವಷ್ಟು ನಿಮ್ಗೆ ಸಕ್ಸಸ್ ಸಿಗ್ಲಿ. ಅಷ್ಟಕ್ಕೆ ಸೀಮಿತರಾಗಬೇಡಿ, ಇನ್ನೂ ಜಾಸ್ತಿ ಜಾಸ್ತಿ ಓಪನ್ ಮಾಡ್ತಾರೆ. You guys rock and all the very best. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.
ಎಲ್ಲ ಔಟ್ಲೆಟ್ ನೀವೇ ರಿಬ್ಬನ್ ಕಟ್ ಮಾಡಿ.
My pleasure, my pleasure, my pleasure. I I'll be very glad. ಯಾಕಂದ್ರೆ ನನ್ನ ಪ್ರತಿ ಸಲ ಯಾವ್ದಾದ್ರು ಹೋಟೆಲ್ ಅಂತ ಕರಿಬೇಕಾದ್ರೆ, like, I don't know what people think, but I always feel blessed. ಯಾಕಂತಂದ್ರೆ ಊಟ ಕೊಡ್ತಾ ಇರುವಂತ ಜಾಗ ಅದು. ಸೊ ಊಟ ಯಾರು ಕೊಟ್ರು ನಾವು ಅವ್ರನ್ನ ತುಂಬಾ ರೆಸ್ಪೆಕ್ಟ್ ಮಾಡ್ತೀವಿ. ಆ, ಕೆಲವೊಂದ್ ಕಡೆ ನಮ್ಗೆ ಟೇಸ್ಟ್ ಇಷ್ಟ ಆಗಲ್ಲ, ಕೆಲವೊಂದ್ ಕಡೆ ಇಷ್ಟ ಆಗಲ್ಲ ಅಂತ ಇರುತ್ತೆ. ಬಟ್ ನಮ್ಗೆ ಇಷ್ಟ ಆಗ್ಬಿಟ್ರೆ ಇನ್ನೂ ಸಖತ್ತಾಗಿರ್ತದೆ. Always bless. So ಅಂತ ಒಂದು ಜಾಗದ ಓಪನಿಂಗ್ ನಾವು ಬರ್ತಾ ಇದೀವಿ ಅನ್ಬೇಕಾದ್ರೆ I'll be very happy. And ನಾನಂತಲ್ಲ, ಯಾರೇ ಓಪನ್ ಮಾಡಿದ್ರು ನಿಮ್ಮ ಔಟ್ಲೆಟ್ ಚೆನ್ನಾಗಾಗ್ಲಿ. I wish you all the very best. Good luck, good luck. ಜಾಸ್ತಿ ದುಡ್ಡು ಸಂಪಾದನೆ ಮಾಡಿ, ಆಯ್ತಾ? ಇನ್ನು ಜಾಸ್ತಿ ಜಾಸ್ತಿ ಔಟ್ಲೆಟ್ ಓಪನ್ ಮಾಡಿ. Okay, good luck, good luck you, good luck.
ಆ, ನಮಸ್ತೆ, ನಾನು ಸತೀಶ್ ಕ್ಯಾಡಬಾಮ್ಸ್ ಅಂತ ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಗ್ ಬ್ರೀಡರ್ ಮತ್ತೆ ಆಕ್ಟರ್. ನಾನು ಇವತ್ತು ಸರ್ದು ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ದ- ಆ, ಆನಂದ್ ಕೆಫೆ ಅಂತ ಒಂದು ಹೋಟೆಲ್ ಓಪನಿಂಗ್ ಸೆರೆಮನಿಗೆ ಬಂದಿದ್ದೀನಿ. ಆ, ಅಲ್ಲಿ ಒಂದೊಂದು ಟೇಸ್ಟ್ ನಾನು ಎಲ್ಲ ಸೊ ಸ್ವಲ್ಪ ಫಸ್ಟ್ ಟೇಸ್ಟ್ ನೋಡ್ಬಿಟ್ಟು ಆಮೇಲೆ ತಗೊಳ್ಳೋಣ ಅಂತ ಇದ್ ಮಾಡಿದೆ. ಅಂದ್ರೆ ಯಾವ್ದು ಚೆನ್ನಾಗಿದೆ ಅದನ್ನ ಮಾತ್ರ ತಗೊಳ್ಳೋಣ ಅಂತ. ಆದ್ರೆ ಇಲ್ಲಿ ಒಂದೊಂದು ಎಷ್ಟು ಟೇಸ್ಟಿ ಆಗಿದೆ ಅಂದ್ರೆ, ಆಮೇಲೆ ಅಷ್ಟು ನೀಟಾಗಿ ಸರ್ವ್ ಮಾಡ್ತಾ ಇದ್ದಾರೆ. ಒಂದು ಕೊಡೋ ರೀತಿ ಆಗಿರ್ಬೋದು, ಒಂದು ಪ್ಲೇಟ್ ಕ್ವಾಲಿಟಿ, ಅದಕ್ಕೆ ಮೇಲೆ ಬಾಳೆ ಎಲೆ ಹಾಕ್ಬಿಟ್ಟು, ಆಮೇಲೆ ಒಂದೊಂದು ಕಪ್ಪಲ್ಲಿ ಅದನ್ನ ನಾನ್ ಸ್ಯಾಂಪಲ್ ಅಂತ ಕೇಳಿದ್ರು ಎಷ್ಟು ಚೆನ್ನಾಗಿ ಜೋಡಿಸಿ ಅದನ್ನ ಒಂದು ಅಲಂಕಾರವಾಗಿ ಅದನ್ನ ಜೋಡಿಸಿ ಕೊಟ್ರು. ಆಮೇಲೆ ಮಸಾಲೆ ದೋಸೆ ಅಂತೂ ವಾವು, ಆಮೇಲೆ ಕಿಚಡಿ ಅಂತೂ ಎಕ್ಸ್ಟ್ರಾರ್ಡಿನರಿ. ಆಮೇಲೆ ಇನ್ನೊಂದು ಯಾವ್ದೋ ಸ್ವೀಟ್ ಕೊಟ್ಟಿದ್ರು, ಅದಂತೂ ನಾನೊಂದು ಐದು ಡಬ್ಬಿ ತಿಂದಿರ್ಬೋದು, ಅಷ್ಟು ತುಂಬಾ ಚೆನ್ನಾಗಿತ್ತು. ಅದೆಲ್ಲಾಕ್ಕಿಂತ ಅದೆಲ್ಲಾಕ್ಕಿಂತ ಸರ್, ಆಮೇಲೆ ನಮ್ಮ ಭುವನ್ ಗೌಡ ಸರ್, ಇವರೆಲ್ಲ ನಮ್ಗೆ ತುಂಬಾ ಆತ್ಮೀಯರು. ಅವರು ನಮ್ನ ಇವತ್ತು ಅಷ್ಟು ಚೆನ್ನಾಗಿ ಇಲ್ಲಿ ಟ್ರೀಟ್ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವ್ರಿಗೂ ಈ ಹೋಟ್ಲ್ಗೂ ಆಲ್ the best. ಅಂದ್ರೆ ಇಂಟೀರಿಯರ್ ಅಂತೂ ಅದಕ್ಕಿಂತ ಅದ್ಭುತವಾಗಿದೆ. ಆಮೇಲೆ ನೀಟ್ನೆಸ್ ಅಷ್ಟು ತುಂಬಾ ಚೆನ್ನಾಗಿದೆ. ಆ, ದಯವಿಟ್ಟು ಎಲ್ಲಾರು ಬಂದು ಇಲ್ಲಿ ಟೇಸ್ಟ್ ನೋಡಿ. ಇದು ಎಚ್ ಎಸ್ ಆರ್ ಲೇಔಟ್ ಅಲ್ಲಿ, ಬಿ ಟಿ ಎಂ ಲೇಔಟ್ ಇಂದ ನೆಕ್ಸ್ಟ್ ಸಿಗ್ನಲ್ ದಾಟ್ತಿದಂಗೆ ಒಂದು ಒಂದೂವರೆ ಕಿಲೋಮೀಟರ್ ಇದೆ. ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲಾರು ಬಂದು ಇಲ್ಲಿ ಟೇಸ್ಟ್ ನೋಡಿ. ಆಮೇಲೆ ಇಲ್ಲೇ ರೆಗ್ಯುಲರ್ ಆಗ್ಬಿಡ್ತೀರಾ. ನಾನಂತೂ ಅಡಿಕ್ಟ್ ಆಗೋಗಿದ್ದೀನಿ. ನಾನು ಬರೀ ನಾನ್ ವೆಜ್ ಪ್ರಿಯ, ಮೂರೊತ್ತು ನಾನ್ ವೆಜ್ ತಿನ್ನೋದು. ಇವತ್ತು ವೆಜ್ ತಿಂದು ಫಸ್ಟ್ ಟೈಮ್ ಖುಷಿ ಆಗಿದೆ. ಅಂದ್ರೆ ಬೇರೆ ಕಡೆ ಹೋದ್ರೆ ವೆಜ್ ಸೇರೋದಿಲ್ಲ, ಇಲ್ಲಿ ವೆಜ್ ಅಷ್ಟು ಟೇಸ್ಟ್ ಆಗಿ ಒಂದು ನಾನ್ ವೆಜ್ ತರ ಫೀಲ್ ಬಂತು. ಅದು ಒಂದೊಂದು ಟೇಸ್ಟ್ ತಗೊಳ್ತಾ ಇದ್ರೇನೆ ಆ ರಸ ಫೀಲ್ ಬರ್ತಾ ಇದೆ. ಅಂದ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಆ ಅದೇನ್ ಸರ್, ಅದು ಮಾವಿನಕಾಯಿ ಏನೋ ಮಾಡಿದ್ರಿ, ಆ ಹೆಸರು ಗೊತ್ತಿಲ್ಲ, ಹೊಸ ಟೈಪ್. ಅದು ಫಸ್ಟ್ ಟೈಮ್ ನಾನು ತಿಂತಾ ಇರೋದು. ಅದು ತುಂಬಾ ಅದ್ಭುತವಾಗಿದೆ. ಆ, ಎಲ್ಲಾರು ಅಂದ್ರೆ ಯಾವ್ದು ಮಾತಾಡಂಗೆ ಇಲ್ಲ.
ಸೊ ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಭುವನ್ ಅಂತ ಹೇಳಿ. ಸೊ ರಾಜೇಶ್ ಅವರು ಇವತ್ತು ಆನಂದಂ ಕೆಫೆ ಅಂತ ಹೇಳಿ ಓಪನ್ ಮಾಡಿದ್ದಾರೆ. I wholeheartedly wish all the very best. So ಅವರು ಇದು ಬೆಳೆದು ಬಂದ ರೀತಿ ಎಲ್ಲ ನಮ್ಗೆ ನಮ್ಗೆ ಬಹಳ ಒಬ್ಬ ಆತ್ಮೀಯ ಸ್ನೇಹಿ ಸ್ನೇಹಿತ ಅವರು. ಸೊ ಇವತ್ತು ಇಷ್ಟು ಮಟ್ಟಿಗೆ ಎಲ್ಲ ಇಂಥ ಒಂದು ಒಳ್ಳೆ ಕೆಫೆ ಓಪನ್ ಮಾಡಿದ್ದಾರೆ ಅನ್ನೋದು ನನಗೆ ಬಹಳ ಸಂತೋಷ ತಂದಿದೆ. ಸೊ ಆನಂದಂ ಕೆಫೆ ಇನ್ನೂ ಹೆಚ್ಚು ಜನಕ್ಕೆ ರುಚಿಕರವಾದ ಊಟಗಳನ್ನು ಕೊಟ್ಟು, ಅವರಲ್ಲಿ ಲಾಟ್ ಆಫ್ ಅಥೆಂಟಿಕ್ ಮತ್ತೆ ಟ್ರೆಡಿಷನಲ್ ಎಲ್ಲ ಒಂದು ವೆರೈಟಿ ಡಿಶಸ್ ಇದೆ. ಅದು ಎಲ್ಲಾ ಜನಕ್ಕೆ ಎಚ್ ಎಸ್ ಆರ್ ಲೇಔಟ್ ಮತ್ತೆ ಬೆಂಗಳೂರು, ಇಡೀ ಕರ್ನಾಟಕ ಎಲ್ಲಾ ಕಡೆ ತಲುಪಲಿ. ಆಮೇಲೆ not just H S R layout, ಇನ್ನು ಹತ್ತಾರು ಬ್ರಾಂಚಸ್ ಅವ್ರದ್ದು ಓಪನ್ ಆಗ್ಲಿ. ಓಪನ್ ಆಗಿ ಬೆಂಗಳೂರು ಮತ್ತೆ ಇಡೀ ರಾಜ್ಯ, ದೇಶ ಫುಲ್ ತರ ಆನಂದಂ ಕೆಫೆ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ, ಕಮಿಂಗ್ ಡೇಸ್ ಅಲ್ಲಿ ಒಂದು ದೊಡ್ಡ ಬ್ರ್ಯಾಂಡ್ ಆಗ್ಲಿ ಅಂತ ಹೇಳಿ ನಾನು ಮನದಾಳದಿಂದ ಇದು wish all the very best ಆಗ್ಲಿ ಅಂತ ನಾನು ಬೇಡ್ಕೊಂತೀನಿ. ಒಳ್ಳೇದಾಗ್ಲಿ. ಅವ್ರಿಗೆ ಪೊಟೆನ್ಶಿಯಲ್ ಇದೆ. I have seen their food, so taste is amazing. So ಅವರ ಅಥೆಂಟಿಕ್ ಡಿಶಸ್ ಇದೆ. ಎಲ್ಲದೂ ಲೈಕ್ ಅವರಿಗೆ ಎಲ್ಲ ಪ್ಲಸ್ ಆಗುತ್ತೆ ಅಂತ ಹೇಳಿ ನನಗೆ ಆ ನಂಬಿಕೆ ಇದೆ. All the very best.
Anandam means bliss and joy, and that's what we wanted to serve on every plate. And I'm really looking forward to welcome everyone here. Thank you.
See, Anandam, uh, as you told, it is a joy of uh, serving the food for all the customers. So the the uh, what do you call the essence is being uh, taken from my grandma and my mother, how they serve. So ours is a large family. So we are like uh, twenty, thirty people stay, staying together. And till date, uh, we, we serve with a lot of compassion and with uh, that Atithi Devo Bhava. So we want to inculcate and adapt the same thing for all the customers who are coming to Anandam.
ಸದ್ಯಕ್ಕೆ ಆಫರ್ಸ್ ಅಂತ ಏನಿಲ್ಲ. See, we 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 don't believe in offers ಅಂತ ಏನಿಲ್ಲ.
We have been serving free food for last
But yes, for last one month we are doing food trials ಮಾಡಿದೀವಿ. ಅಂಡ್ ಈವನ್ ನೀವು ನಮ್ಮ ಪ್ರೈಸ್ ಟ್ಯಾಗ್ ನೋಡಿದ್ರೆ, it is very affordable. So yes, so ಅದು ಮಾಡ್ತಿದ್ದೀವಿ.
What is the main special
So there are like ten U S Ps. So ಅಲ್ಲಿ ಬೋರ್ಡಲ್ಲಿ ನೋಡಿದ್ರೆ ಇಲ್ಲಿ ಪಾಲಕ್ ಕಿಚಡಿ ಅಂತ ಒಂದಿದೆ. ನಮ್ chutneys, because we prepare chutneys in batches, batches ಅಲ್ಲಿ ಮಾಡ್ತೀವಿ. We don't uh, preserve anything. And the good thing is, it's like the mom food. And uh, yes, and we use only R O water.
gut friendly.
We we don't use any uh, coloring. We don't use baking soda, so that even if you eat, you feel uh, very pleasant. There will be no bloating.
Hygienic.
Very hygienic. Uh, if you see our kitchen also, we kept it uh, very transparent for a reason, so that we do cleaning for every two hours. That's the, that's why we we want to build that uh, transparent kitchen, so that uh, customers also feel comfortable after seeing that. ನಾವು ಅದೇ ಅದ್- ಅದನ್ನ ಮಾತ್ರ that reason ನಾವು ಎರಡು ಗಂಟೆಗೆ ಒಂದ್ಸರಿ ಕ್ಲೀನ್ ಮಾಡ್ತೀವಿ ಕಿಚನ್. ಸೊ ಅದು ನಮ್ಮ ಯು ಎಸ್ ಪಿ ಬಂದ್ಬಿಟ್ಟು, based on the customer feedback, ನಾವು authentic Karnataka and authentic Andhra U S Ps ನ ಪ್ರಿಫರ್ ಮಾಡಿದೀವಿ ಇಲ್ಲಿ. And like ten U S P, especially ನಮ್ dosa and chutneys and yes, ಅದೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ. Thanks to team as well.
And we have healthy meals for everyone as well.
And even our uh, meal, executive meal is a top notch. So please uh, try, please try and give your honest feedback. Thank you for that. Thank you. ನನ್ನ ನನ್ನ ಹೆಸರು ರಾಜೇಶ್ ಗೌತಮ್ ಅಂತ. I'm the co-founder of uh, the Anandam Cafe and uh, she is my
I'm Jyotsna, and we have founded the Anandam Cafe. So myself and Rajesh wanted to start a South Indian restaurant, and uh, the first one we met was Prasanna from Manajo, who has been uh, who made it a seamless journey for us all through the journey of making Anandam Cafe really live. And he has been the backbone and strength. And he and his team, I would say, has been backbone and strength in making the Anandam a really successful one.
I am Prasanna from Manajo. So we generally uh, do end-to-end setup for the restaurant, but this project was like from our heart. We wanted to make is the best of the South Indian restaurants in Bangalore, and we think we have achieved it. So we wish all the best. We have to be number one South Indian Q S R of the Bangalore. That's our main target.
Uh, me and my team has uh, given our hundred percent to uh, fulfill as per the design and whatever we executed. So we are just, I just want to consider for like uh, best of the future for the hotel industry.